राजा को रानी से प्यार हो गया, पहली नजर में पहला प्यार हो गया। हर हर शंभो शंभो शिव महादेव शंभो शंभो शिव महादेव हर शंभो।
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಇವರೊಬ್ರು.
ನಾನು ಮಾಡ್ಕೊಂಡ್ಬರ್ತೀನಿ ಹೋಗಿ.
ರೀ, ಇವತ್ತೇನ್ ಸ್ಪೆಷಲ್ ಇದೆ ಹೇಳಿ?
ಏನೇ ಇವತ್ತಾ?
ಹ್ಮ್
ನಿಮ್ಮ ಫ್ರೆಂಡ್ ಪ್ರಣೀತದ್ದು ಬರ್ಡೇ ಅಲ್ವಾ?
ಅದಲ್ಲ, ಬೇರೆ ಏನೋ ಇದೆ, ನೆನ್ಪು ಮಾಡ್ಕೊಳ್ಳಿ.
ಬೇರೆ
ಹ್ಮ್
ಬೇರೆನಪ್ಪ? ಇವತ್ತು ಡೇಟ್ ಎಷ್ಟು?
ಇವತ್ತು ಡಿಸೆಂಬರ್ ಸೆಕೆಂಡ್.
ಏ, ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಅಲ್ವಾ?
ಹ್ಮ್ ಹಾ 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 ಹಾ
ನಿಮ್ಮ ಫ್ರೆಂಡ್ ಋತಿಕದು
ನಿಮಗೆ ನನ್ನ ಫ್ರೆಂಡ್ಸ್ದು ಬರ್ತ್ಡೇ, ವೆಡ್ಡಿಂಗ್ ಆನಿವರ್ಸರಿ ಎಲ್ಲ ನೆನಪಿರುತ್ತೆ, ನಮ್ಮ ಆನಿವರ್ಸರಿ ನೆನಪಿರಲ್ವಾ ನಿಮಗೆ?
ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿನಾ? ಮರ್ತೇ ಹೋಗ್ಬಿಟ್ಟಿತ್ತು ನೋಡು.
ಹ್ಮ್ ಮರ್ತೋಗುತ್ತೆ ಮರ್ತೋಗುತ್ತೆ.
ಶ್ವೇತಾ, ಕಾಫಿ ತಗೊಂಬ.
ತಗೊಳ್ಳಿ ಕಾಫಿ.
ಓ, ಎಂತ ದೊಡ್ಡ ಕಪ್ಪಲ್ ಕಾಫಿ ತಂದಿಯವ್ವ.
ರೀ, ಕಾಫಿ ಜಾಸ್ತಿ ಕುಡಿಬಾರ್ದು, ಅದಕ್ಕೆ ಚಿಕ್ಕ ಕಪ್ಪಲ್ಲಿ ತಂದಿದ್ದೀನಿ, ಕುಡಿ.
ಸರಿ ಬಿಡು, ಆಯ್ತು. ಎಲ್ಲದಕ್ಕೂ ಒಂದು ಆನ್ಸರ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀರಿ ನೋಡ್ರಿ ನೀವು ಹೆಂಗಸ್ರು. ಸ್ವಲ್ಪ ಪುಡಿ ಜಾಸ್ತಿ ಹಾಕೋಕ್ಕಾಗಲ್ವಾ ನಿಮಗೆ?
ಪುಡಿ, ಶುಗರು, ಹಾಲು ಎಲ್ಲನೂ ಜಾಸ್ತಿ ಹಾಕಿದ್ದೀನಿ, ಕುಡೀರಿ.
ತಣ್ಣಗಾಗೋಯ್ತಲ್ಲ.
ಮೊದ್ಲೇ ನಿಮಗೆ ನನ್ನ ಆನಿವರ್ಸರಿ ನೆನಪಿಲ್ಲ.
ತಗೋ.
ಹ್ಮ್
ಸರಿ, ಮತ್ತೆ ನಾನು ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿದ್ಯಾ?
ಹಾಂ, ರೆಡಿ ಮಾಡಿದ್ದೀನಿ, ತಂದು ಕೊಡ್ತೀನಿ, ತಗೊಳ್ಳಿ.
ಹೌದು,
ಹ್ಞೂ,
ರಾತ್ರಿ ಡಿನ್ನರ್ಗೆ ಏನು ಸ್ಪೆಷಲ್ ಮಾಡ್ತೀಯಾ?
ರಾತ್ರಿ ಡಿನ್ನರಿಗೆ ಹೋಟೆಲಿಗೆ ಹೋಗೋಣ ಕಣ್ರಿ.
ಹೋಟೆಲ್ ಹೋಗೋಣ?
ಹ್ಞೂ
ಹಾಗಾದ್ರೆ ಒಂದು ಕೆಲಸ ಮಾಡು, ಸಂಜೆ ನಾನು ಒನ್ ಅವರ್ ಬೇಗ ಕೇಳ್ಕೊಂಬರ್ತೀನಿ.
ಹ್ಞೂ ಹ್ಞೂ
ಅಷ್ಟರೊಳಗಡೆ ನೀನು ಮತ್ತು ಸಾನ್ವಿ ರೆಡಿ ಆಗಿಬಿಡ್ರಿ.
ಹ್ಞೂ ಸರಿ ಆಯಿತು.
ಬರಲ ನಾನು?
ಹ್ಞೂ, ಬಂದ್ರಾ?
ಏನೇ ಇನ್ನೂ ರೆಡಿನೇ ಆಗಿಲ್ವಲ್ಲ ನೀವು?
ಹ್ಞೂ, ಅದೆಷ್ಟೊತ್ತು ರೆಡಿ ಆಗೋದು? ಫೈವ್ ಮಿನಿಟ್ಸಲ್ಲಿ ರೆಡಿ ಆಗಿ ಬರ್ತೀವಿ. ಅದು ಹೋಗಲಿ, ಆ್ಯನಿವರ್ಸರಿಗೆ ನನಗೇನು gift ತಂದಿದ್ದೀರಾ?
ನಿನಗ
ಹ್ಞೂ
ಗಿಫ್ಟು
ಹ್ಞೂ ವಾವ್, ಗೋಲ್ಡ್ ರಿಂಗ್ ಏನಾದರೂ ತಂದಿದ್ದೀರಾ?
ಇರು, ವೆಯ್ಟ್ ಮಾಡು, ತಗೋ, ಓಪನ್ ಮಾಡು.
ಹ್ಞೂ ಹ್ಞೂ ಏನಿರ್ಬೋದು ಇದು?
ಇದು ಸರ್ಪ್ರೈಸ್. ಇದು
ಅಕ್ಷತೆ ಕಾಳಿದೆ, ಯಾವುದ್ರದ್ದು?
ಇವತ್ತು ರಾಘವೇಂದ್ರ ಮಠಕ್ಕೆ ಹೋಗಿದ್ದೆ.
ಹಾಂ.
ಸ್ವಾಮಿಗಳಿಗೆ ಹೇಳಿದೆ ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ.
ಹ್ಞೂ
ಅದಕ್ಕೆ ಅವರು ನೀವು ನೂರಾರು ಕಾಲ ಸುಖವಾಗಿ ಸಂತೋಷದಿಂದ ಬಾಳಿ ಅಂತ ರಾಯರಿಗೆ ಪೂಜೆ ಮಾಡಿ ಈ ಅಕ್ಷತೆಗಳು ಕೊಟ್ಟರು ಕಣೆ.
ಹ್ಞೂ ಹ್ಞೂ ಹ್ಞೂ
ಅದೇ ಇವತ್ತು ನಾನು ನಿನಗೆ ಕೊಡ್ತಾ ಇರೋ ಗಿಫ್ಟು.
ಹ್ಞೂ ಇದಕ್ಕಿಂತ ಒಳ್ಳೆ gift ಎಲ್ಲಿ ಸಿಗುತ್ತೆ ಕಣ್ರಿ? ಒಳ್ಳೇದಾಯ್ತು.
ಎಲ್ಲ ರಾಯರ ಮಹಿಮೆ.
ಹ್ಞೂ
ನಾನಿವತ್ತು ನಿನಗೆ ಅಕ್ಷತೆ ಕಾಳನ್ನ ಗಿಫ್ಟಾಗಿ ಕೊಡ್ಬೇಕಂತಂದೇಳಿ ಬರೆದುಬಿಟ್ಟಿದೆ.
ಹ್ಞೂ ರೀ ಇರಿ, ಎಲ್ಲಿಗೆ ಹೋಗ್ತೀರಾ?
ಲೇ, ನಿನಗೋಸ್ಕರ ನಾನು ಕವನಗಳು ಬರ್ದಿದ್ದೀನಿ ಕಣೆ.
ಹ್ಞೂ ಓಹೋ, ಹಾಂ,
ಅದು ತರ್ತೀನಿ ಇರು, ಹೋಗ್ಬಿಟ್ಟು
ಆಯಿತು, ತಂದ್ಬಿಟ್ಟು ಹೇಳಿ ಅದೇನು ಬರ್ದಿರಾ ಅಂತ ನಾನು ನೋಡ್ತೀನಿ.
ಕವನ ಹೇಳ.
ಹ್ಞೂ, ಹೇಳಿ ಹೇಳಿ.
ಆಮೇಲೆ ನಾನು ಕವನ ಹೇಳಿದರೆ ನೀನು ಕಳೆದೋಗ್ಬಿಡ್ತೀಯ.
ಹ್ಞೂ ಹ್ಞೂ ಓ, ನೋಡೋಣ ಹೇಳಿ.
ಆ ಸೂರ್ಯನಿರದೆ ಕಮಲವು ಅರಳಲು ಸಾಧ್ಯವೇ?
ಹ್ಞೂ ಹ್ಞೂ
ಈ ದುಂಬಿ ಇರದೆ ಹೂಗಳು ಅರಳಲು ಸಾಧ್ಯವೇ? ಹಾಗೇನೆ ಈ ಶ್ವೇತ ಇರದೆ ಈ ಕೊಟ್ರೇಶನು ಇರಲು ಸಾಧ್ಯವೇ?
ಹ್ಞೂ ಹ್ಞೂ ಇಲ್ವೇ ಇಲ್ಲ.
ಹೆಂಗಿದೆ?
ಸೂಪರ್ ಆಗಿದೆ. ಇದು ಒಂದೇನ ಬರ್ದಿರೋದು?
ಬರ್ತೀನಿ, ಹೇಳ್ಬೇಕಾ?
ಹ್ಞೂ, ಮತ್ತೆ?
ಸರಿ ಆಯ್ತು.
ನಿನ್ನ ಬಿಟ್ಟಿರಲಾರೆನು ಹಗಲಿರುಳು,
ಹ್ಮ್ ಹ್ಮ್
ನಾನಾದೆನು ನಿನ್ನ ಪ್ರೀತಿಗೆ ಮರುಳು.
ಹ್ಮ್ ಹ್ಮ್
ನೀ ಬಂದು ನಿಂತಾಗ ನನ್ನೆದುರು ಪ್ರೀತಿ ಚಿಗುರುಡೀತು ಒಂಚೂರು.
ಹ್ಮ್ ಹ್ಮ್
ಕನಸುಗಳ ಹೊತ್ತು ತಂದೆನು ನೂರಾರು, ಬಾ ಬೇಗ ಈ ಕೊಟ್ರೇಶಿಯ ಮನವನ್ನು ಸೇರು.
ಹ್ಮ್
ಹೆಂಗಿದೆ?
ಸಖತ್ತಾಗಿದೆ.
ಸಾಕ?
ಮತ್ತೆ ಇನ್ನೊಂದು.
ಏಯ್, ಸುಮಾರು ಬರ್ದಿದ್ದೀನಿ ಕಣೆ.
ಹಾ.
ಇನ್ನೊಂದು ಹೇಳ್ತೀನಿ ನೋಡು.
ಹ್ಮ್
ಅಂದು ನಾ ಕಟ್ಟಿದೆ ತಾಳಿಯೇನು ಅಗ್ನಿ ಸಾಕ್ಷಿಯಾಗಿ, ಇಂದು ನೀನಾಗಿರುವೆ ನನ್ನ ಬಾಳಿನ ಜ್ಯೋತಿಯಾಗಿ.
ಹ್ಮ್
ಬಾಳೋಣ ನಾವಿಬ್ಬರು ಎಂದೆಂದು ಒಂದಾಗಿ, ನಡೆಸೋಣ ಜೀವನವ ನಡೆಸೋಣ ಜೀವನವ ಜೊತೆಯಾಗಿ ಜೊತೆಯಾಗಿ ಹಿತವಾಗಿ.
ಹ್ಮ್ ಇದು ಸೂಪರ್ ಆಗಿದೆ.
ಹೆಂಗೆ? ನಾನೆಂದು ನಿನ್ನ ಜೊತೆಯಾಗಿರುವೆ, ನಿನ್ನೊಂದಿಗೆ ಆನಂದದಿಂದ ಜೀವನವ ಸಾಗಿಸುವೆ. ನೀನೊಂದು ದಂತದ ಬೊಂಬೆಯ
ಹ್ಮ್
ನೀನೊಂದು ದಂತದ ಬೊಂಬೆಯ ಕೊಡಲೇ ನಾನು ನಿನಗೆ ಒಲವಿನ ಉಡುಗೊರೆಯ ಒಲವಿನ ಉಡುಗೊರೆಯ ಒಲವಿನ ಉಡುಗೊರೆಯ. ಹೆಂಗಿದೆ?
ಸಖತ್ತಾಗಿದೆ. ಹ್ಮ್ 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 ಸಾಕು ಬಿಡಿ, ಸಾಕು.
ಸಾಕಾ ಈ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ? ಹಾಂ ಹಾಂ ನೋಡಿ ಸ್ನೇಹಿತರೆ, ಈ ದಿನ ನನ್ನ ಮತ್ತು ಶ್ವೇತಳ ಹನ್ನೆರಡನೇ ಮದುವೆ ವಾರ್ಷಿಕೋತ್ಸವ.
ಹ್ಮ್ ಹ್ಮ್
ಇದರ ಅಂಗವಾಗಿ ನಾವು ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ನೋಡಿ, ಹಾಗೆಯೇ ಶ್ವೇತಗೂ ನನಗೂ ಹರಸಿ ಹಾರೈಸಿ.
ಹ್ಮ್
ಸರಿ, ಇನ್ನೊಂದು ಹೇಳೋದು ಮರ್ತಿದ್ದೆ. ಹಾಗೆಯೇ ನಾವು ಮಾಡೋ ವಿಡಿಯೋಗಳನ್ನ ನೋಡಿ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅನ್ನಿ, ಇಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಚೆನ್ನಾಗಿಲ್ಲ ಇನ್ನೂ ಚೆನ್ನಾಗಿ ಮಾಡಿ ಅನ್ನಿ, ಪರವಾಗಿಲ್ಲ, ನಾವು ಅದನ್ನ ತಿದ್ಕೋತೀವಿ. ಅದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ನಿಮ್ಮನ್ನ ಕೇಳ್ಕೊತೀನಿ. Bye friends.
ಬಾಯ್.